ಕುಶಾಲನಗರ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಕಾರ್ಯಕರ್ತರ ಸಮಾವೇಶ ಮತ್ತು ಚುನಾವಣಾ ಪ್ರಚಾರ ಸಭೆ ಕುಶಾಲನಗರದ ಕಾರು ನಿಲ್ದಾಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಾಜಿ ಶಾಸಕ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪುತ್ರ ಯತೀಂದ್ರ ಮಾತನಾಡಿ, ಕೇಂದ್ರದ ಬಿಜೆಪಿ ಸರ್ಕಾರದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಹದಗೆಟ್ಟಿದೆ. ಪ್ರಶ್ನೆ ಮಾಡುವವರ ಧ್ವನಿ ಅಡಗಿಸುವ ಕೆಲಸ ಮಾಡಲಾಗ್ತಾ ಇದೆ. ರೈತ ವಿರೋಧಿ ವಿವಿಧ ಸುಳ್ಳು ಭರವಸೆಗಳ ಮೂಲಕ ದೇಶದ ಜನರಿಗೆ ಅನ್ಯಾಯ ಮಾಡಿದ್ದಾರೆ ಎಂದರು.
ಹಾಗಾಗಿ ಅಭ್ಯರ್ಥಿಗಳಾಗಿ ನಾವಾಗಿ ಎಲ್ಲ ಕಡೆ ಹೋಗಿ ಮನೆ ಮನೆಗೆ ಪ್ರಚಾರ ಮಾಡೋಕ್ಕಂತೂ ಸಾಧ್ಯ ಆಗೋದೇ ಇಲ್ಲ. ಅದಕ್ಕೆ ಪ್ರಚಾರ ಮಾಡೋಕ್ಕೆ ಮುಖ್ಯವಾಗಿ ಬೇಕಾಗೋದು ಅಂತಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರು. ನೀವು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿದ್ರೆ ಮಾತ್ರ ನಮ್ಮ ಕಾರ್ಯಕ್ರಮಗಳು ಜನಕ್ಕೆ ತಲುಪುತ್ತೆ, ಬಿಜೆಪಿ ಸರ್ಕಾರದ ವೈಫಲ್ಯಗಳನ್ನ ಜನಕ್ಕೆ ತಿಳಿಸ್ಕೊಡಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಚುನಾವಣೆಯಲ್ಲಿ ನಿಮ್ಮ ಪಾತ್ರ, ನಿಮ್ಮ ಹೊಣೆಗಾರಿಕೆ ಬಹಳ ದೊಡ್ಡದಿದೆ. ಹಾಗಾಗಿ ನಮ್ಮ ಕಾರ್ಯಕರ್ತರಲ್ಲಿ ನಾವು ವಿನಂತಿ ಮಾಡ್ಕೋಬೇಕು, ಅವರಲ್ಲಿ ಉತ್ಸಾಹ ಮೂಡಿಸಬೇಕು, ಅವ್ರಿಗೆ ಚುನಾವಣೆ ಪ್ರಚಾರ ಮಾಡೋಕ್ಕೆ ಪ್ರೇರೇಪಣೆ ನೀಡಬೇಕು ಅಂತ ಹೇಳಿ ನಾವು ಎಲ್ಲ ಕಡೆ ಈ ಕಾರ್ಯಕರ್ತ ಸಭೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ನೀವು ನಮ್ಮ ಮತದಾರರ ಹತ್ರ ಹೋಗಿ ಮತ ಕೇಳೋದಕ್ಕೆ ಹಿಂಜರಿಬೇಕು. ಧೈರ್ಯವಾಗಿ ಹೋಗಿ ನಮ್ಮ ಮತದಾರರ ಹತ್ರ ನೀವು ಮತ ಕೇಳಬೇಕು. ಯಾಕೆ ಅಂತಂದ್ರೆ ನಾವು ನಮ್ಮ ಮತದಾರರಿಗೆ ಚುನಾವಣೆಗಿಂತ ಮುಂಚೆ ಏನು ಭರವಸೆಗಳನ್ನು ಕೊಟ್ಟಿದ್ದೀವಿ ಅದನ್ನೆಲ್ಲ ಈಡೇರಿಸ್ಕೊಡ್ತೀವಿ. ಮತ್ತೆ ನೀವು ಮತದಾರರ ಹತ್ರ ಹೋಗಿ ಹೇಳಬೇಕಾಗಿದ್ದು ಇಷ್ಟೇ, ಯಾಕೆ ಬಿಜೆಪಿ ಸರ್ಕಾರಕ್ಕೆ ಓಟ್ ಹಾಕಬಾರ್ದು?
ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್.ಸಿ. ಮಹದೇವಪ್ಪ ಮಾತನಾಡಿ, ಈ ಚುನಾವಣೆ ಭಾರತದ ಅಸ್ತಿತ್ವ ಪ್ರಶ್ನಿಸುವ ಚುನಾವಣೆಯಾಗಿದೆ. ಸಂವಿಧಾನದ ಅಳಿವು ಉಳಿವಿನ ಚುನಾವಣೆಯಾಗಿದೆ. ಮೋದಿ ಎಂಬ ವ್ಯಕ್ತಿ ಪೂಜೆ ಸಲ್ಲದು. ವ್ಯಕ್ತಿ ಪೂಜೆ ಮಾಡಿದ್ರೆ ಆತ ಸರ್ವಾಧಿಕಾರಿಯಾಗುತ್ತಾನೆ. ಸಂವಿಧಾನ ಬುಡಮೇಲು ಮಾಡುವ ಯೋಜನೆಗೆ ಅವಕಾಶ ನೀಡಬಾರದು ಎಂದರು.
A crooked timber of New India ಅಂತ ಹೇಳಿದೆ. ಭಾರತ ದೇಶದ ಅರ್ಥವ್ಯವಸ್ಥೆಯನ್ನ a crooked timber of New India ಅಂದ್ರೆ ಡುಂಕ್ ಡುಂಕು, ವಕ್ರ ವಕ್ರ ಈ ತರ ಇದೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಅಂತ ಹೇಳಿ ಬೇರೆ ಯಾರು ಅಲ್ಲ, ನಿರ್ಮಲಾ ಸೀತಾರಾಮನ್ ಅವರ ಹಸ್ಬೆಂಡ್ ಎಕನಾಮಿಸ್ಟ್ ಅವರು, is an adviser to Government of Telangana Pradesh ಅವರು ಹೇಳಿದ್ದಾರೆ.
ಪಶು ಸಂಗೋಪನಾ ಇಲಾಖೆ ಸಚಿವ ಕೆ ವೆಂಕಟೇಶ್ ಮಾತನಾಡಿ, ಕೊಡಗಿನಲ್ಲಿ ಇಬ್ಬರು ಉತ್ತಮ ಶಾಸಕರನ್ನ ಮತದಾರರು ಆಯ್ಕೆ ಮಾಡಿದ್ದಾರೆ. ಇಬ್ಬರೂ ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ದೇಶದ ಅತಿದೊಡ್ಡ ಪಕ್ಷ ಬಿಜೆಪಿ ಜೆಡಿಎಸ್ನೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿರುವುದು ರಾಜ್ಯದಲ್ಲಿ ಬಿಜೆಪಿಯ ದುರ್ಬಲತೆಗೆ ಸಾಕ್ಷಿಯಾಗಿದೆ ಎಂದರು.
ಹೊಂದಾಣಿಕೆ ಮಾಡ್ತಾರೆ. ಬಿಜೆಪಿ ಏನಕ್ಕೆ ಬಹಳ ದೊಡ್ಡ ಪಕ್ಷ, ಇಡೀ ದೇಶದಲ್ಲಿ ಬಿಜೆಪಿ ಬಹಳ ದೊಡ್ಡ ಪಕ್ಷ.
ಹಲವಾರು ರಾಜ್ಯಗಳಲ್ಲಿ ಯಾವುದೇ ಅಧಿಕಾರ ಇದೆ, ದೇಶದಲ್ಲಿ ಯಾವುದೇ ಅಧಿಕಾರ ಇದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಕೇವಲ 3 ಜಿಲ್ಲೆಗೆ ಸೀಮಿತವಾಗಿರ್ತಕ್ಕಂಥ ಒಂದು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅಂದರೆ ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ವೀಕ್ ಆಗಿದೆ ಅನ್ನೋದು ಇದರಿಂದ ಅರ್ಥ ಆಗ್ತದೆ. ಇದರಿಂದ ನಮ್ಗೆ ನಾವೆಲ್ಲ ಯೋಚನೆ ಮಾಡೋದು, ಅವ್ರ ಶಕ್ತಿ ಎಷ್ಟು ಕಡಿಮೆ ಆಗಿದೆ ಕರ್ನಾಟಕದಲ್ಲಿ ಬಿಜೆಪಿ ಅವರು ಅಂತೇಳಿ ಇದರಿಂದ ನಾವೆಲ್ಲ ಅರ್ಥ ಮಾಡ್ತೀವಿ.
ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ವಿವರಿಸಿದರು. ಕಾಂಗ್ರೆಸ್ ಕೈ ಬಲಪಡಿಸುವ ಕೆಲಸ ಮತದಾರ ಫಲಾನುಭವಿಗಳಿಂದ ಆಗಬೇಕಿದೆ ಎಂದರು. ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ಲಕ್ಷ್ಮಣ್ ಅವರ ಗೆಲುವಿಗೆ ಕಾರ್ಯಕರ್ತರು ಈಗಾಗಲೇ ಸಜ್ಜಾಗಿದ್ದು, ಕಾಂಗ್ರೆಸ್ ಈ ಬಾರಿ ಜಯಭೇರಿ ಬಾರಿಸಲಿದೆ ಎಂದರು. ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಲಕ್ಷ್ಮಣ್ ಮಾತನಾಡಿದರು. ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್, ಮಾಜಿ ಶಾಸಕರಾದ ಅರುಣ್ ಮಾಚಯ್ಯ, ವೀಣಾ ಅಚ್ಚಯ್ಯ, ಕೆಪಿಸಿಸಿ ಪ್ರಮುಖರಾದ ಕೆಪಿ ಚಂದ್ರಕಲಾ, ಮಂಜುನಾಥ್ ಗುಂಡೂರಾವ್, ನಟೇಶ್ ಗೌಡ, ಶ್ಯಾಮ್, ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಸೇರಿದಂತೆ ವಿವಿಧ ಘಟಕಗಳ ಪ್ರಮುಖರು ಪಾಲ್ಗೊಂಡಿದ್ದರು.
ಗೌರವಿಸುವಂಥ ರಕ್ತ ನಮ್ಮದು. ಅದಕ್ಕೆ ನಾನು 2 ನಿಮಿಷ ಆಧಾರ್ ಕೂಗುವಾಗ ನಿಲ್ಲಿಸಿದೆ. ನಮ್ಮ ಯತೀಂದ್ರ ಸಾಹೇಬರು ಭಾಳ ಭಾಳ ಬ್ಯೂಟಿಫುಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಬಿಜೆಪಿಯವರು ಕಳೆದ 10 ವರ್ಷಗಳಿಂದ ಯಾವ ರೀತಿ ಸುಳ್ಳು ಹೇಳ್ತಾವ್ರೆ, ಯಾವ ರೀತಿ ಜನಗಳನ್ನ ಮುಟ್ಟಾಳರಾಗಿ ಮಾಡ್ತಾ ಇದ್ದಾರೆ, ಮತ್ತೆ ಮೂರನೇ ಟರ್ಮ್ಗೆ ಮುಟ್ಟಾಳರಾಗಿ ಮಾಡುವಂಥದ್ದು ಹೊರಟಿದ್ದಾರೆ ಅನ್ನೋ ಬಗ್ಗೆ ಎಲ್ಲ ತಜ್ಞರು ಮಾತಾಡಿದ್ದಾರೆ. ನನ್ನ ಮನೆ ದೇವರು ಭೈರವೇಶ್ವರ, ಬಿಜೆಪಿಯವರ ಮನೆ ದೇವರು ಸುಳ್ಳು. ಸತ್ಯ ಮತ್ತೆ ಸುಳ್ಳು ಪನ್ನಣ್ಣವ್ರು ಹೇಳ್ತಿದ್ರು, ಯಾವತ್ತು ಸತ್ಯ ಗೆಲ್ಲಬೇಕು, ಸುಳ್ಳು ಸೋಲಬೇಕು. ಸತ್ಯ ಮತ್ತೆ ಸುಳ್ಳು ಒಂದು ಊರಲ್ಲಿ ಇಬ್ಬರು ಇದ್ರಂತೆ, ಸತ್ಯ ಮತ್ತೆ ಸುಳ್ಳು.